ಹಲೋ ಫ್ರೆಂಡ್ಸ್, ಇನ್ನು ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ನಾನು ನಿನ್ನೆ ವ್ಲಾಗ್ ಹಾಕಿಲ್ಲ, ಯಾಕಪ್ಪ ಅಂದ್ರೆ ಸ್ವಲ್ಪ ಬ್ಯುಸಿ ಅಂತ ಹೇಳಿನಲ್ವ, ಅಂದ್ರೆ ಅಮ್ಮಗೂ ಡ್ರೆಸ್ ಹೊಲ್ಯತ್ತೀನಿ ಅಂತಂದು. ಹಾಗಾಗಿ ಏನೋ ಸ್ವಲ್ಪ ಫೈನಲಿ ಒಂದು ಕೆಲಸ ಆಗ್ಯದ ನಮ್ಮ ಮನೆಯಲ್ಲಿತ್ತು. ಹಾಗಾಗಿ ನಿನ್ನೆ ಫುಲ್ಲು ಬ್ಯುಸಿ ಇದ್ದ, ಅದಕ್ಕೆ ವೀಡಿಯೋ ಆ್ಯಕ್ಚುಲಿ ಎಡಿಟಿಂಗ್ ಮಾಡಿದ್ದೆ, ಬಟ್ ವಾಯ್ಸ್ ಓವರ್ ಕೊಡ್ಲಿಕ್ಕಾಗಿಲ್ಲ ಅಂತಂದು ನಾನು ಲೈವ್ ಭೀ ಮಾಡ್ತಿದ್ದೆ. ಬಟ್ ಲೈವ್ ಏನಾಗ್ಯದಪ್ಪ ಅಂದ್ರೆ ಸಂಡೇ ದಿನ ನಮ್ಮ ಮನೆಯವರು ಎದ್ದಿದ ತಕ್ಷಣ, ಎದ್ದಿದ್ದೆ 8:30ಗೆ ಹಂಗೆ ಎದ್ದಾರ. ಎದ್ದಿದ ತಕ್ಷಣ ಸಾಂಗ್ ಹಚ್ಚಿರು ಟಿವಿದಾಗ. ಹಾಗಾಗಿ ಇನ್ನು ಸಾಂಗ್ ಸೌಂಡ್ ಹೊಂಟಿತ್ತು, ಅದ್ರ ಸಲುವಾಗಿ ಡೈರೆಕ್ಟ್ ಕೊಟ್ಟಿಲ್ಲ ನಾನು. ಹಾಗಾಗಿ ವಾಯ್ಸ್ ಓವರ್ ಕೊಡೋದು ಬಂತು. ಇಲ್ಲದ್ರೆ ಯಾಕಂದ್ರೆ ಅದು ಸಾಂಗ್ ಕೇಳಿ ಬಂತಂದ್ರೆ ಮತ್ತೆ ಪ್ರಾಬ್ಲಮ್ ಆಯ್ತದ. ಹಾಗಾಗಿ ಇನ್ನು ವಾಯ್ಸ್ ಓವರ್ ಕೊಡ್ಲಕ್ಕ ನನಗೆ ನಿನ್ನೆ ಆಗಲಿಲ್ಲ. ಇನ್ನು ಆ ಕಡೆ ಸಾಂಗ್ ಹಚ್ಚಿ ಈ ಕಡೆ ನಮ್ಮ ಮನೆಯವರು ಕೆಲಸ ಮಾಡ್ಲತ್ತಿರು. ನಾನು ಮನೆಗಿಂದೆಲ್ಲ ಕೆಲಸ ಮಾಡ್ಕೊಂಡು, ಅಂದ್ರೆ ಹೊರಗೆ ಅದು ಹುಡ್ಕೊಂಬಂದು ನೀರು ತುಂಬ್ಕೊಂಡು ಆ್ಯಕ್ಚುಲಿ ಅದೆಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ವೀಡಿಯೋ ಅಪ್ಲೋಡ್ ಇತ್ತು ಸಂಡೇ ದಿನ, ಅದು ವೀಡಿಯೋ ಅಪ್ಲೋಡ್ ಅದೆಲ್ಲ ಮಾಡಿದ್ಮೇಲೆ ಒಂದು 8:30ಗೆ ಹಂಗೆ ಸ್ಟಾರ್ಟ್ ಮಾಡಿದ್ದೆ ವ್ಲಾಗು. ಇನ್ನು ನಿನ್ನೆ ಶುಕ್ರವಾರ ದಿನ ನಾನು ತೆಂಗು ಹೊಡೆದಿದ್ದೀವಿ ದೇವ್ರ ಬಳಿ. ಅಂದ್ರೆ ನೀವು 2026 ಫಸ್ಟ್ ಶುಕ್ರವಾರ ಬಂದದಂತಂದು ನಮ್ಮ ಮನೆಯವರು ಮಕ್ಕಳಿಗೆ ತೆಂಗಿನ ನೀರು ತಂದಿರು ಹಾಗೆ ಕುಡಿಲಾಕ. ಏನಾದರೂ ಕೂಡ ಇನ್ನು ಶುಕ್ರವಾರ ಭೀ ಬಂದದ ಅಂತಂದು ತೆಂಗು ಹೊಡಿಲಾಕ ಬರ್ತದ ದೇವ್ರಿಗೆ ಅಂತ ತೆಂಗು ತಂದಿರು. ನಾನು ಆ್ಯಕ್ಚುಲಿ ಶುಕ್ರವಾರ ದಿನ ತೆಂಗು ಹೊಡೆದಿದ್ದ. ಇನ್ನು ಕೊಬ್ಬರಿ ಚಟ್ನಿ ಮಾಡಲ್ದ ಬೊಕ್ಕುಳ್ ದಿನನೇ ಆಗೋಗಿತ್ತು. ಅದ್ರ ಸಲುವಾಗಿ ಕೊಬ್ಬರಿ ಚಟ್ನಿ ಮತ್ತು ವಡ, ಉದ್ದಿನ ವಡ ಮಾಡಮಿ ಅಂತ ನಾನು ನಿನ್ನೆ ಉದ್ದಿನ ವಡ ಮಾಡ್ಲಕ್ಕಂತ ನೆನೆಹಾಕಿದ್ದೆ ಉದ್ದಿನ ಬ್ಯಾಳೆ. ಇನ್ನು ಮುಂಜಾನೆ ಎದ್ದು ಅದ್ರ ಸಲುವಾಗಿ ಚಟ್ನಿ ಅದೆಲ್ಲ ಮಾಡ್ಕೊಳತ್ತೀನಿ. ಇನ್ನು ಅದಕ್ಕೆ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ಲತ್ತಿರು, ಯಾವ ಥರ ಮಾಡ್ತೀರಿ ನೋಡಿರಿ.
ತಗೋರಿಕ, ಕಟ್ ಮಾಡಿ.
ಮಾರಿ ತಗೋತಾರೆ.
ನಾ ಬಿ ತಗೊಡಿಲ್ಲ ಅಕ್ಕ, ನೀರಿನ ಸಲ ಕಾಯ್ಲತ್ತೀನಿ.
ಮಾರಿ ತಗೊಂಡೆ ವಿಡಿಯೋ ಮಾಡ್ತೀನಿ.
ನಡೀತದ. ಮುಂಜಾನೆ ಎಲ್ಲ ಹೆಂಗಿರ್ತಾವ.
ಮಾರಿ ತಗೋತಾರೆ. ತಗೋ. ತಗೋ, ಬರ್ಕೊಟ್ರು.
ಈಗ ಹೇಳಿನಲ್ವ, ಏನ ಒಂದೆರಡು ತೆಂಗಿನ ನೀರು ತಂದಿರೋ ಅಂದ್ರೆ ಇಲ್ಲಿ ಆ್ಯಕ್ಚುಲಿ ನಾವು ಇದ್ದಲ್ಲಿ ಫುಲ್ಲು ತೆಂಗಿನ ನೀರು ಫುಲ್ ರೇಟ್ ಇರ್ತಾವೆ. ಬಟ್ ಇವೇನೋ ಅಮ್ಮನ ಡ್ಯಾನ್ಸ್, ಅಮ್ಮಗೂ ಕರ್ಕೊಂಬರ್ಲಕ್ಕಂತ ಹೋಗಿರು ಡ್ಯಾನ್ಸ್ ಬಲ್ಲಿ. ಅಲ್ಲಿ ಏನೋ ಮಾರ್ಲತ್ತಿರು. ಹಾಗಾಗಿ ಅವ್ರ ಬಲ್ಲಿ ಕೇಳಿದ್ರೆ 40 ರುಪೀಸ್ ಒಂದಂದ್ರೆ ಇನ್ನು ಫುಲ್ಲು ತೆಂಗು ಎಷ್ಟು ದೊಡ್ಡದದಲ್ವ ಅಷ್ಟು ದೊಡ್ಡದು ತೆಂಗು, ಅದ್ರ ಫುಲ್ಲು ನೀರಿದ್ವು. ಎರಡು ತಂದಿರು. ಅದು ಒಂದು ಅವಾಗೆ ಒಂದು ಹಿಂದಿನ ಶುಕ್ರವಾರ ದಿನ ಶೇರ್ ಮಾಡ್ಕೊಂಡು ಕುಡ್ದಾರ. ಮತ್ತು ಇನ್ನೊಂದು ಸಂಡೇ ದಿನ ಮಾರ್ನಿಂಗೇ ಕೊಟ್ರಾಯ್ತಂತ ಕೊಡ್ಲತ್ತಾರ. ಇನ್ನು ನಮ್ಮ ಮನೆಯವರು ನೋಡಿರಲ್ವ, ಮುಖ ಅದು ತೊಳ್ಕೊಂಡಿಲ್ಲ ಏನಿಲ್ಲ, ಆವಾಗೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ ಅಂತಂತಂದಿರು. ಹಾಗಾಗಿ ಮತ್ತು ಅವರೆಲ್ಲ ಮಾರಿ ಅದೆಲ್ಲ ತೊಗೊಂಬರತನ ನಂಗೆ ಭೀ ನೀರು ಕಾಯ್ದೆವು. ಸ್ನಾನ ಎಲ್ಲ ಮುಗಿಸ್ಕೊಂಡು ಹಿಂದಿನ ಸರಿ ಚಟ್ನಿ ಮಾಡ್ಲತ್ತೀನಿ. ನಮ್ಮ ಮಕ್ಕಳದ್ದು ಭೀ ಸ್ನಾನ ಆಗೋಗಿತ್ತು. ಇನ್ನು ಮನೆಯವರು ನೀರು ಇಟ್ಕೊಂಡಿರೋ ಅವ್ರಿಗೆ ನೀರು ಕಾಯ್ಲಕ್ಕಂತ ಇಟ್ಟಿದ್ದೇವೆ. ಇನ್ನು ಈ ಕಡೆ ಬಂದು ನಾನು ಕೊಬ್ಬರಿ ಚಟ್ನಿ ಮಾಡ್ಲತ್ತೀನಿ. ಆ್ಯಕ್ಚುಲಿ ಕೊಬ್ಬರಿ ಚಟ್ನಿ ಮಾಡಿ ಬಕ್ಕುಳ್ ದಿನವೇ ಆಗೋಗಿತ್ತು. ಹಾಗಾಗಿ ಎಷ್ಟು ಟೇಸ್ಟ್ ಆಗಿತ್ತಂದ್ರೆ ಏನೋ ಒಂದು ಸ್ವಲ್ಪ ಖಾರ ಕಮ್ಮಿ ಆಗಿತ್ತು, ಬಟ್ ಮಕ್ಕಳಿಬ್ಬರಿಗೂ ಇಷ್ಟ ಆಗಿತ್ತು. ಯಾಕಂದ್ರೆ ಖಾರ ಕಮ್ಮಿ ಇತ್ತಲ್ವ, ಹಾಗಾಗಿ. ಇನ್ನು ಈ ಕಡೆ ನಾನು ಚಟ್ನಿ ಮಾಡ್ಕೊಂಬತನ ಮಕ್ಕಳಿಬ್ಬರು ತೆಂಗಿನ ನೀರು ಕುಡ್ದಿರು. ಅದ್ರೊಳಗೆ ಅವ್ರಿಗೆ ಕೊಬ್ಬರಿ ಬೇಕಂತಂದು ಅವರು ಇದು ಮಾಡ್ಲತ್ರ.
ತೆಕ್ಕೊಡ್ತಾರಿಲ್ಲ ಆದ್ರೂ.
ಅದ್ರ ಆ್ಯಕ್ಚುಲಿ ನಮ್ಮ ಮನೆಯವರು ಓನ್ಲಿ ನೀರಿಂದ ಅಷ್ಟೇ ತಂದಿರು, ಕೊಬ್ಬರಿದು ತಂದಿದ್ದಿಲ್ಲ. ಬಟ್ ಅದ್ರಾಗ ಕೊಬ್ಬರಿ ಇದ್ದಿಲ್ಲ, ಸ್ವಲ್ಪ ಅಲ್ಲಿ ಅಲ್ಲಿ ಇದ್ದಿದೆ, ಅದಕ್ಕೆ ಕಟ್ ಮಾಡಿ ಮಕ್ಕಳಿಬ್ಬರಿಗೂ ತಿನ್ನಿಸ್ಲತ್ತಿರು. ಇನ್ನು ಜಾಸ್ತಿ ದಿನವೇ ಆಗೋಗಿತ್ತು ಮಕ್ಕಳಿಗೆ ತೆಂಗಿನ ನೀರು ತಂದು. ಯಾಕಂದ್ರೆ ಈಗ ಸರ್ದಿ ಅದು ಬರ್ತದೆ ಅಂತಂದು ಒಟ್ಟು ಇಸ್ಕೊಟ್ಟೇ ಇಲ್ಲ ನಾವು ಅವ್ರಿಗೆ. ಇನ್ನು ಇಲ್ಲಂತೂ ಫುಲ್ಲು ಕಾಸ್ಟ್ಲಿ ಇರ್ತವೆ, 80 ರುಪೀಸ್ 70 ರುಪೀಸ್ಗೊಂದು. ಹಾಗಾಗಿ ನಾವು ಅಷ್ಟೊಂದು ಅದ್ರ ಮೇಲೇನು ಕೇರ್ ಮಾಡಿರಲಿಲ್ಲ ಕುಡಿಸ್ಬೇಕಂತಂದು. ಇನ್ನು ಜಾಸ್ತಿ ಭೀ ಏನಂತಾರೆ, ಈಗ ನಾವು ಇಲ್ಲಿ ಬಂದಿದ್ದು ಹಿಡ್ದಂತೂ ಇನ್ನು ಇಲ್ಲಿ ಫುಲ್ಲು ತಣ್ಣಗದ, ಈ ಟೈಮಿಗೆ ಕುಡ್ಸೋದು ಚಂದಿಲ್ಲ ಅಂತಂದು ನಾವು ಕುಡ್ಸಿರಲಿಲ್ಲ. ಹಾಗಾಗಿ ತೊಗೊಂಡು ಬಂದಿರು. ಇನ್ನು ಅವ್ರು ಆ ಕಡೆ ಅವ್ದೆಲ್ಲ ತಿನ್ಸತನ, ಮಕ್ಕಳಿಗೆ ಕೊಬ್ಬರಿ ತೆಗ್ದು ತಿನ್ಸತನ ನಂದು ಚಟ್ನಿ ರೆಡಿಯಾಗಿತ್ತು. ಚಟ್ನಿಗೆ ಅದು ಬಗರ್ ಹೊಡೆದಿದ್ದ. ಹಾಗೆ ಕೊತ್ತಂಬರಿ ತಂದಿರು. ಆ್ಯಕ್ಚುಲಿ ಗುರುವಾರ ದಿನ ಮಾರ್ಕೆಟ್ಗೆ ಹೋಗಿ ಇನ್ನು ಕೊತ್ತಂಬರಿ ಬಾಕ್ಸ್ನಾಗ ಇತ್ತು ಅಂತಂದರೆ ನಾನು ಈ ಥರ ಡಬ್ಬ್ಯಾಗ ಹಾಕಿಬಿಡ್ತೀನಿ ಕಟ್ ಮಾಡಿಕೊಂಡು. ಅಂದ್ರೆ ಹಿಂದಿಂದೆಲ್ಲ ಕಟ್ ಮಾಡ್ತೀನಿ, ಹಿಂದೆ ಯೆಲ್ಲೋ ಕಲರ್ದು ಕೊತ್ತಂಬರಿ ಅದು ಏನರ ಇತ್ತು ಅಂದ್ರೆ ಅದೆಲ್ಲ ಕಟ್ ಮಾಡಿ ಈ ಥರ ಡಬ್ಬ್ಯಾಗ ಹಾಕಿ ಇಟ್ಬಿಡ್ತೀನಿ. ನಾ ಪೈಲೇಕಿಂದ ಇತ್ತಂತಂದು ಅವತ್ತು ತಂದಿದ್ದೆ, ಹಾಗೆ ಕವರ್ನಾಗ ಹಾಕಿಟ್ಟಿದ್ದೆ.
ಅಮ್ಮೋ ಈಗ
ಇನ್ನು ಈಗ ಹೆಂಗೆ ಭೀ ಚಟ್ನಿಗೆ ಬೇಕಾಯ್ತದ ಅಂತಂದು ಇನ್ನು ಕೊತ್ತಂಬರಿ ಇದಕ್ಕೂ ವಡಾಗ ಅದಕ್ಕೆಲ್ಲ ಹಾಕಮ್ಮ ಅಂತಂದು ಕಟ್ ಮಾಡ್ಕೊಳತ್ತಿದ್ದ.
ಫ್ರಿಜ್ನಾಗ ಇಡು. ಮತ್ತೆ ಈಗ ಏನು ಮಾಡಿ ಇಲ್ಲಿ ಇತ್ತು ಅದೇರಾಗೆ ಹಾಕ್ದ ಕೊತ್ತಂಬರಿ ಕಟ್ ಮಾಡಿದ್ರಾಗೆ.
ಇನ್ನು ಉದ್ದಿನ ವಡೆ ಸಲುವಾಗಿ ನಾನು ನಿನ್ನೆ ಅಂದ್ರೆ ಶನಿವಾರ ದಿನವೇ ಉದ್ದಿನ ಬ್ಯಾಳೆ ನೆನೆಕ್ಕಿ ಮಾರ್ನಿಂಗ್ ಏಳೋದು ಮಿಕ್ಸಿಗೆ ಹಾಕ್ಕೊಂಡೆ. ಆ್ಯಕ್ಚುಲಿ ಉದ್ದಿನ ಬ್ಯಾಳೆ ಮಿಕ್ಸಿಗೆ ಹಾಕೊಂಬದಂದ್ರು ಇನ್ನು ವಡೆ ಮಾಡ್ಲಕ್ಕಂದ್ರೆ ತುಂಬಾ ಕಷ್ಟ ಆಯ್ತದೆ. ಯಾಕಂದ್ರೆ ಅದು ಕೂತಿ ನಿಂದ್ರಿಸು, ಆಫ್ ಮಾಡು ಆನ್ ಮಾಡು ಅದ್ರಲ್ಲಾಗೆ ಸಾಕಾಗೋಯ್ತು. ಹಾಗಾಗಿ ಅದ್ರದ್ದು ವೀಡಿಯೋ ಏನೂ ಮಾಡಿಲ್ಲ. ಇನ್ನು ಈ ಕಡೆ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಉಪ್ಪು ಮತ್ತು ಜೀರಿಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಮತ್ತು ಒಂದು ಕಡೆ ಎಣ್ಣೆ ಕಾಯ್ಲಕ್ಕ ಇಡ್ಲತ್ತೀನಿ. ಆ್ಯಕ್ಚುಲಿ ಇವತ್ತು ಫುಲ್ ಡೇ ಆಯಿಲ್ ಫುಡ್ಡೇ ಮಾಡೀನಿ ಅಂತ ತಿಳ್ಕೊರಿ. Sunday special ಏನು ಮಾಡೀನಿ ಅಪ್ಪ ಅಂದ್ರೆ ಫುಲ್ ಏನಂತಾರೆ ಆಯಿಲದೇ ಅನ್ಕೋರಿ.
ಮನುಷ್ಯನೇ ದಿನ ಇಲ್ಲ ಇನ್ನೊಂದು ಇಲ್ಲ.
ಇವತ್ತು ನೋ ರೈಸ್ ಡೇ ಅಂತ ತಿಳ್ಕೊರಿ. ಅಷ್ಟು ಘನ ಸಂಡೇ ದಿನ ನಾನು ಒಟ್ಟು ಅನ್ನನೇ ಮಾಡಿಲ್ಲ ಅಂತ ತಿಳ್ಕೊರಿ ಮನ್ಯಾಗ. ಒಟ್ಟು ಇವೇ ಈ ಮಾರ್ನಿಂಗು ಮುಂಜಾನೆ ಎದ್ದು ವಡೆ ಮಾಡ್ಲತ್ತೀನಿ. ಮತ್ತು ಮಧ್ಯಾಹ್ನ ಟೈಮಿಗೆ ಆ್ಯಕ್ಚುಲಿ ನಂಗೆ ಏನಾಯ್ತಪ್ಪ ಅಂದ್ರೆ ಇವು ಒಂದು 11 ಗಂಟೆ ಹಂಗಾಗಿತ್ತು ನಾನು ಇದೆಲ್ಲ ಕೆಲಸ ಅಂದ್ರೆ ಟಿಫಿನ್ ಮಾಡ್ಲಕ್ಕ. ಯಾಕಂದ್ರೆ ಸಂಡೇ ಅದ, ಆಲ್ಮೋಸ್ಟ್ ಆಲ್ 9 ಗಂಟೆಗೆ ಹಂಗೆ ಎಲ್ಲರೂ ಎದ್ದಾರ. ಇನ್ನು ನಾನು ಒಂದು 7 ಗಂಟೆಗೆ ಹಂಗೆ ಎದ್ದು ಇನ್ನು ನನ್ನ ಕೆಲಸ ಇರ್ತದಲ್ವ, ಹೊರಗೆ ಹುಡ್ಗೋದು ಅದು ಮಾಡೋದು, ಮತ್ತು ನೀರು ಬಂದಿರ್ತಾವೆ, ಮನ್ಷ್ರು ನೀರು ಬರ್ತಾವೆ ಕುಡಿಲಕ್ಕ, ಮತ್ತು ಅಡುಗೆ ಮಾಡ್ಲಕ್ಕ ತುಂಬ್ಕೋತೀನಿ. ಅವೆಲ್ಲ ತುಂಬಿಕೊಂಡು ಇನ್ನು ನಾನು ವೀಡಿಯೋ ಅಪ್ಲೋಡ್ ಮಾಡೋದಿತ್ತಂದ್ರೆ ಅದು ವೀಡಿಯೋ ಅದು ಅಪ್ಲೋಡ್ ಮಾಡ್ಲಕ್ಕ ಇಟ್ಟು ಅದು ಮಾಡಿ ನಾನು ಸ್ವಲ್ಪ ಹಾಗೆ ಹಾಸಿಗೆಗೆ ಇರ್ತೀನಿ.
ಮಕ್ಕಳು ಮನೆಯವರು ಸಂಡೇ ಬಂತಂದ್ರೆ ಇನ್ನು 8:30 9 ಗಂಟೆ ಇಲ್ಲಿ ಬಂದಿದ್ದು ಹಿಡ್ದು, ಇಲ್ಲಾಂದ್ರೆ ಅಲ್ಲಾದ್ರೆ 11 12 ಗಂಟೆ ಆಯ್ತಿತ್ತು. ಗೊತ್ತಿಲ್ಲ, ಇಲ್ಲಿ ಸ್ವಲ್ಪ ಜಲ್ದಿ ಏಳತ್ತಾರ, ಜಲ್ದಿ ಮಕ್ಕೊಲತ್ತಾರ. ಹಾಗಾಗಿ ಅಲ್ಲಿ ಲೇಟ್ ಆಯ್ತಿತ್ತು ನೈಟು 12 11 ಹಂಗಾಯ್ತಿತ್ತು. ಇಲ್ಲಿ 8 9ರ ತನಕ ಆಲ್ಮೋಸ್ಟ್ ಆಲ್ 9:30 ತನಕ ಲಾಸ್ಟ್ ಅಂತ ತಿಳ್ಕೊರಿ. ಹಾಗಾಗಿ ಮುಂಜಾನೆ ಜಲ್ದಿ ಏಳತ್ತಾರ. ಇನ್ನು ಅವರೆಲ್ಲ ಎದ್ದು ಅದು ಮಾಡ್ತಾನೆ ಒಂದು 11 ಗಂಟೆ ಆಗಿತ್ತು. ಇನ್ನು ಈ ಕಡೆ ಉದ್ದಿನ ವಡ ಭೀ ನೋಡ್ಲತ್ತಿರಲ್ವ, ನಾನು ಆಲ್ಮೋಸ್ಟ್ ಆಲ್ ಆ್ಯಕ್ಚುಲಿ ನನ್ನ ಬಳಿ ಉದ್ದಿನ ವಡ ಹಾಕೋದಾದಂತ ನಾನು ಒಂದು ಸರ್ತಿ ವೀಡಿಯೋದಾಗ ಭೀ ಹೇಳೀನಿ. ಅದು ಭೀ ನಾನು ಆನ್ಲೈನ್ದಾಗ ತೊಗೊಂಡೀನಿ, ಬಟ್ ಅದು ಯೂಸ್ ಮಾಡಲ್ಲ. ನಮ್ಮ ಮನೆಯವ್ರು ಬೈಲತ್ತಿರು ಬಾಜು ನಿಂತು, ಅದು ತೊಗೊಂಡು ಏನು ಮಾಡ್ತಿ, ಮಾಡಬೇಕು ಅದ್ರಲಿಂತೆ ಕೈಲಿಂತೆ ಬಾ ಹೆಂಗೆ ಹಾಕ್ಲತ್ತಿದ್ದಿ ಅಡ್ಡಂಬಡ್ಡ ಅಂತಂದು. ಅಂದ್ರೆ ಶೇಪ್ಗಳು ಬರ್ಲಾಗಿವು ರೌಂಡ್ ಶೇಪ್ ಅಂತಂದು. ಬಟ್ ನೀವೇ ನೋಡತ್ತೀರಲ್ವ ಏಟ್ ಚಂದ ರೌಂಡ್ ಶೇಪ್ನಾಗ ಹಾಕ್ಲತ್ತೀನಿ ಅಂತಂದು. ಈ ಕಡೆ ಹಾಕ್ಲತ್ತರು. ಇನ್ನು ಒಂದು ಸರ್ತಿ ತೆಗ್ದು ಮಕ್ಳಿಗೆ ಇಬ್ರಿಗೆ ಭೀ ಆಲ್ಮೋಸ್ಟ್ ಆಲ್ ತೆಂಗಿನ ನೀರು ಕೊಟ್ಟಿನಲ್ವ, ಒಂದು ಸ್ವಲ್ಪ ಲೇಟ್ ಆದ್ರೆ ಭೀ ಇರ್ಲಕ್ಕಂತಂದು. ಯಾಕಂದ್ರೆ ಮುಂಜಾನೆ ಮುಂಜಾನೆ ತೆಂಗಿನ ನೀರು ಕುಡಿಯೋದು ಒಳ್ಳೇದಂತಂದು ಸಲುವಾಗಿ ನಮ್ಮ ಮನೆಯವರು ಈಗಿನ ಹಿಡ್ದು ಕಂಟಿನ್ಯೂ ತರ್ತೀನಿ ಅಂತ ಹೇಳ್ಯಾರ ತೆಂಗಿನ ನೀರು. ಇನ್ನು ಈ ಕಡೆ ನಾವು ಉದ್ದಿನ ವಡ ಮಾಡಿನಲ್ವ, ಫಸ್ಟ್ ನಾನೇ ಟ್ರೈ ಮಾಡ್ಲತ್ತೀನಿ. ಯಾಕಂದ್ರೆ ಫಸ್ಟ್ ನಾನೇ ತಿಂತೀನಿ ಯಾವಾಗ ಭೀ. ಮನ್ಯಾಗ ಏನರ ಮಾಡೋರು ನಮ್ಮ ಮನೆಯವರು, ಇಲ್ಲಾಂದ್ರೆ ನಾನು ತಿಂತೀವಿ. ಹಾಗಾಗಿ ಇನ್ನು ನಾನು ಒಂದೆರಡು ಸರ್ತಿ ತಿಂದು ಮಕ್ಳಿಗೆ ಕೊಟ್ಬಿಟ್ಟು ಅವರಿಬ್ಬರು ತಿಂತಾರೆ ಅಂತಂದು. ಇಷ್ಟು ಸೂಪರಾಗಿವು ಇವತ್ತಿಂದ ಅಡ್ಗೆ ಎಲ್ಲನೇ ಮುಂಜಾನೆ ಹಿಡಿದು ನೈಟ್ ತನಕ ಮಾಡಿವ ಅಡ್ಗೆ ಅಂತೂ ಸೂಪರ್ ಅಂತೂ ಸೂಪರ್ ಆಗಿವು. ಇನ್ನು ನನ್ನ ಲೈಫ್ನಾಗೆ ಅಂದ್ರೆ first time ಒಂದೇ ದಿನದಾಗ ಇಷ್ಟೆಲ್ಲ Verity ಮಾಡಿದ್ದು. ಮತ್ತು ಅವತ್ತಿನ ದಿನ ಅನ್ನನೇ ಮಾಡಿಲ್ಲ, ಅಷ್ಟು Verity ಮಾಡಿದ್ದೆ ಇವತ್ತಿನ ದಿನ ಸಂಡೇ ದಿನ. ಸಂಡೇ ಅಂದರೆ
ಹಾಂ ಹಾಂ, ಹಾಕ್ಲೆ, ಹಂಗೆ ಹಾಕ್ಲೆ. ರೌಂಡ್ ರೌಂಡ್ ವಡ ಅವು ಬೋಂಡ ಹಾಕಿದಪ್ಲೆ.
ಸಣ್ಣ ಸಣ್ಣಗೆ ಮಾಡ ಪಕೋಡಿ.
ಹ್ಞೂ ಸರಿ, ಹಾಕ್ತೀನಿ ತಾಡ್ರ. ಹಂಗೆ ಭೀ ಬರ್ತಾವ. ಸೋಡಾ ಹಾಕಿಲ್ಲ, ಏನು ಹಾಕಿಲ್ಲ, ಅದ್ರ ಸಲಾಗಿ ಈಗ ಸರ್ತಿ ಚಂದ ಹೊಂಟಾವ. ಇಲ್ಲೋದ್ರ ಸೋಡಾ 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 ಹಾಕ್ತಿದ್ದ, ಒಂದು ಸ್ವಲ್ಪ ಹಾಕ್ತಿದ್ದ. ಹಾಗಾಗಿ
ಏನು?
ಗ್ರೇಪ್ಸ್ ಇಟ್ಟಿನ ದೇವ್ರ ಬಲ್ಲಿ ತೆಗ್ದಿಡ್ರಿ, ಚಂದ ಇದ್ದರು ಪರ್ವ ತಿಂತಾವ. ಇಲ್ಲೇ ಮಾಡ್ರಿ, ಹೊರಗೇನಿಲ್ಲ. ಹೆಂಗ ಹೆಂಗ ತಿನ್ರಿ ಜಲ್ದಿ ಜಲ್ದಿ, ಇನ್ನ ಬೇಕಾದ್ರೆ ಕೊಡ್ತೀನಿ. ಕೆಳ ನೋಡಿ ಒಳಕೊಂಬರ ತಲೆ ದಿಮ್ ದಿಮ್ ಅಲತ್ತದ ಇವತ್ತು ಮುಂಜಾನೆ ಮುಂಜಾನೆ.
ಹಾಂ.
ಇಟ್ಟಿಟ. ಹಾಂ, ಕೈ ಜಾಡ್ಸರ್ ನೀರ ಬೀಳಲ್ಲ.
ಯಾಕೆ ಸಿಗವ್ವ?
ಹ್ಞೂ.
ಇನ್ನು ಈ ಕಡೆ ನಾವು ಉದ್ದಿನ ವಡೆ ಹಾಕ್ಬೇಕಂದ್ರೆ ನಮ್ಮ ಮನೆಯವರು ರೌಂಡ್ ರೌಂಡ್ ಸಣ್ಣ ಸಣ್ಣ ಬಜ್ಜಿಗತ್ಲೆ ಹಾಕು ಅಂದರು. ಹಾಗಾಗಿ ಅವು ಹಾಕಿ ನಾ ಒಂದು ಕಡೆ ಅಡ್ಗೆ ತೆಗ್ದಿವಿದ್ವಲ್ವ, ಅವು ನಾನು ತಿನ್ನತ್ತೀನಿ. ಆ್ಯಕ್ಚುಲಿ ಬಿಸಿ ಬಿಸಿ ನಾನು ತಿನ್ಗ ಇಷ್ಟ. ಹಾಗಾಗಿ ಮಕ್ಕಳಿಬ್ರು ಆ ಕಡೆ ತಿನ್ನತ್ತಿರು, ಇನ್ನು ನಾನು ತಿನ್ನತ್ತಿದ್ದ ತಿನ್ಬೇಕಂತ ತಿನ್ನತ್ತೀನಿ. ಇನ್ನು ಮನೆಯವ್ರು ಭೀ ಪೂಜೆ ಮಾಡ್ಲತ್ತಾರ, ಮೈ ತೊಳ್ಕೊಂಡು ಅವ್ರ ಪೂಜೆ ಆಗೋದು ಅವ್ರಿಗೆ ಬಿಸಿ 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 ಹಾಕ್ಕೊಡ್ತೀನಿ, ಅವರು ತಿಂತಾರೆ. ಹಾಗಾಗಿ
ಬರ್ಕೋತಾನೆ ಆಡ್ತಾವ. ನಾವೇ ಕೊಡ್ತಾನ ಕೇಳ ಹಾಲು. ಚಲೋ ಹಾಲು.
ನಾವು ನೋಡಿರಿ.
ನೋಡ್ಲತ್ತಿರಲ್ವ, ನಾನು ಅಂದ್ರೆ ನಾನು ಈ ಕಡೆ ಮಾಡ್ಕೋತ ಈ ಕಡೆ ತಿಂತೀನಿ ಕಂಪಲ್ಸರಿ. ಅಂದ್ರೆ ಯಾವ್ದು ಭೀ ಊಟ ಬಿಸಿ ಬಿಸಿ ತಿನ್ಬೇಕಂತಂದು ತಿಂತೀನಿ ಅದ್ರ ಸಲುವಾಗಿ. ಇನ್ನು ಈ ಕಡೆ ನಾ ಹೇಳಿದ್ದಲ್ವ, ನಮ್ಮ ಮನೆಯವರು ಈ ಥರ ಹಾಕಂದಾರಂತ. ಇನ್ನು ಆ ಕಡೆ ಫ್ರೈ ಮಾಡ್ಕೊತ ಇನ್ನು ನಮ್ಮ ಮನೆಯವರು ಅವಾಗೆ ತಿಂದರು, ತಿಂದಿಲ್ಲ, ಯಾಕಂದ್ರೆ ಪೂಜೆ ಮಾಡ್ಲತ್ತಿರು.
ಏನಾಗಲ್ಲ, ಖಾರ ಚಟ್ನಿ ಖಾರ ಆಗದೆ. ತಪ್ಪು ಖಾರ
ಹಾಗಾಗಿ ನಮ್ಮ ಮನೆಗೆ ಹೋಗಿ ಡ್ರೆಸ್ ಅದು ಹಾಕೊಂಡು ಬಂದು ಆ್ಯಕ್ಚುಲಿ ಟವೆಲ್ ಸುದ್ದಿಗೆ ತೆಗ್ದಿಲ್ಲ ನೋಡಿರಿ ಅವರು. ಟವೆಲ್ ಸುದ್ದಿಗೆ ತೆಗಿಲ್ದೇನೆ ಬಂದು ಮತ್ತು ತಿಲ್ಲತ್ತಾರ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಆಲ್ ವಡ ಮಾಡಿ ಭಾಳ ದಿನವೇ ಆಗೋಗಿತ್ತು. ಹಾಗಾಗಿ ಸ್ವಲ್ಪ ವೆರೈಟಿ ಈ ಥರ ಏನರ ಆಯ್ಲಿ ಫುಡ್ ಮಾಡಿದ್ರೆ ಕಂಪಲ್ಸರಿ ತಿಂತಾರೆ. ಹಾಗಾಗಿ ಇನ್ನು ಟವೆಲು ಇನ್ನು ಮಾರಿ ಭೀ ಕ್ಲಿಯರ್ ಸುಟ್ಕೊಂಡಿಲ್ಲ ಏನಿಲ್ಲ, ಹಾಗೆ ಹಾಗೆ ಬಂದು ತಿಲ್ಲತ್ತಾರ.
ಬೇಕು.
ಇನ್ನು ಈ ಕಡೆ ನಾವಿಬ್ಬರು ಒಂದೇ ಪ್ಲೇಟ್ನಾಗ ತಿಲ್ಲತ್ತಿದ್ದೇವೆ.
ಚಟ್ನಿ ಕೊಬ್ಬರಿ ಎಷ್ಟು?
ಅಲ್ಲೇ ಅಂದ್ರೆ ಬಿಸಿ ಬಿಸಿ ಈ ಕಡೆ ತೆಕ್ಕೊಂಡು ಈ ಕಡೆ ತಿಲ್ಲತ್ತಿದ್ದೇವೆ. ನಮ್ಮ ಮಕ್ಕಳಿಬ್ರು ಭೀ ಮನೆಗೆ ಕುಂತು ತಿಲ್ಲತ್ತಾರ. ಇವರಿಬ್ರು ಅಲ್ಲಿ ಟಿವಿ ನೋಡ್ಕೊತ ತಿಲ್ಲತ್ತಾರ. ಇನ್ನು ಇಲ್ಲಿ ಬಂದು ನಾನು ಫ್ರೈ ಮಾಡ್ಲತ್ತೀನಲ್ವ, ಒಂದು ಕೈಯಲ್ಲಿಂತ ಹಿಟ್ಟದ ಇನ್ನೊಂದು ಕೈಲಿಂತ ಫ್ರೈ ಮಾಡ್ಲತ್ತಿ ಸಲುವಾಗಿ ನನ್ನ ಮನೆಯವ್ರಿಗೆ ತಿನ್ಸಂದ್ರೆ ಅವರೇ ತಿನ್ಸ್ಲತ್ತಾರ. ಆಲ್ಮೋಸ್ಟ್ ಆಲ್ ಕಮ್ಮಿ ಅಂತ ತಿಳ್ಕೊರಿ ಈಗ ನಮ್ಮ ಮನ್ಯಾಗ.
ಏನಾಯ್ತು? ಟಾವೆಲ್ ಸುದ್ದಕ್ಕೆ.
ಏನಂತಾರೆ, ಅವರು ನನಗೆ ಊಟ ಮಾಡ್ಸೋದಾಗಲಿ, ನಾನು ಅವ್ರಿಗೆ ಊಟ ಮಾಡ್ಸೋದಾಗಲಿ.
ವಿಡಿಯೋ ಹಿಂಗ.
ಯಾಕಂದ್ರೆ ಮಕ್ಳಿಗೆ ಇಬ್ಬರು ಕಲ್ತು ಊಟ ಮಾಡಿಸ್ತೇವೆ ಖರೆ, ನಾವು ಒಬ್ರೊಬ್ಬರು ಜಾಸ್ತಿ ತಿಂದಿದ್ದಿಲ್ಲ. ಯಾಕಂದ್ರೆ ನಾವು ಏನರ ನಾನು ಸ್ಟಾರ್ಟಿಂಗ್ದಾಗ ಆ ಥರ ಊಟ ಮಾಡಿಸ್ಲಿಕ್ಕೆ ಹೋದ್ರೆ ನನ್ನ ಕೈ ಕೊಟ್ಟಿಲ್ಲ ಏನೋ ದೇವರು ಅಂತ ಈ ಥರ ಅಂತಿರು ನಮ್ಮ ಮನೆಯವರು. ಹಾಗಾಗಿ ಅಷ್ಟೊಂದು ಇಂಟ್ರೆಸ್ಟು ಬಂದಿಲ್ಲ ನನ್ಗೆ. ಇನ್ನು ಊಟ ಎಲ್ಲ ಮಾಡಿದ್ಮೇಲೆ ನನಗೆ ಇಷ್ಟ ಅಂದ್ರೆ ನಾನು ನಾಷ್ಟ ಮಾಡಿದ್ಮೇಲೆ ಇಷ್ಟು ತಲೆ ನೋಯ್ಲತ್ತಿತ್ತು, ಫುಲ್ಲು ತಲೆ ನೋಯ್ಲತ್ತಿತ್ತು. ಇನ್ನು ನನ್ನ ಎಲ್ಲಿನ ಕೆಲಸ ಅಲ್ಲೇ ಬಿಟ್ಕೊಟ್ಟು ಮಲ್ಕೊಂಡುಬಿಟ್ಟೆ. ನನ್ನ ಲೈಫ್ನಾಗೆ first time ನನಗೆ ಮಾರ್ನಿಂಗ್ ಮುಂಜಾನೆ ಮುಂಜಾನೆ ನನಗೊಂದು ಇಷ್ಟು ತಲೆ ಬ್ಯಾನೆ ಆಗಿದ್ದು ಮತ್ತು ಮಲ್ಕೊಂಡು ಬಿಟ್ಟಿದ್ದಂದ್ರೆ ನಾ ಇಲ್ಲೋದ್ರೆ ಅಲ್ಲಿ ತನಕ ನನ್ನ ಲೈಫ್ನಾಗೆ ಮಲ್ಕೊಂಡಿಲ್ಲ ಅಷ್ಟು. ಒಂದು 11:30 12ಕ್ಕೆ ಮಕ್ಕೊಂಡಾಕಿ ನಾನು ಪೂರ್ತಿ 3 ಗಂಟೆಗೆ ಹಂಗೆ ಎದ್ದೀನಿ. ಇನ್ನು ಈ ಎದ್ದ ಮೇಲೆ ಏನು ಅಡುಗೆ ಮಾಡಲಿ ಅಂತ ಗೊತ್ತಾಗಲಿಲ್ಲ. ಅದಕ್ಕಾಗಿ ನಾನು ಅಂದ್ಕೊಂಡಿದ್ದೆ ಒಂದು 2 ದಿನದ ಹಿಡಿದು ಸಂಡೇ ದಿನ ನಾನು ಗೋಬಿ ಮಂಚೂರಿ ಮಾಡ್ಬೇಕಂತಂದು. ಇನ್ನು ನಮ್ಮ ಮನೆಯವ್ರು ಭೀ ಫ್ರೆಶ್ ಗೋಬಿ ತಂದಿರು, ತರಕಾರಿ ತಂದಾರ ಅಂತ ಹೇಳಿನಲ್ವ, ಹಾಗಾಗಿ ಫ್ರೆಶ್ ಇದ್ವು ಎಲ್ಲ ತರಕಾರಿ. ಇನ್ನು ನಾನು ಮಲ್ಕೊಂಡಿದ್ಮೇಲೆ ನಮ್ಮ ಮನೆಯವರು ಮತ್ತು ಜಾಹ್ನವಿ ಮಕ್ಕೊಂಡಿರು. ಅಮ್ಮು ಏನು ಮಾಡ್ಯಾಳಪ್ಪ ಅಂದ್ರೆ ಆಕಿ ಭೀ ಮಲ್ಕೊಂಡಪ್ಪಲೆ ಮಾಡಿ ನಮ್ಮ ಮನೆಯವ್ರು ಮಕ್ಕೊಂಬೋದು ಎದ್ದು ಹೊರಗೆ ಹೋಗಿ ಫ್ರೆಂಡ್ಸ್ ಕೂಡ ಆಟ ಆಡ್ಲಕ್ಕೆ ಹೋಗಳು. ಆ್ಯಕ್ಚುಲಿ ಇಲ್ಲಿ ಬಂದಿದ್ದು ಹಿಡ್ದು ಇಬ್ಬರು ಮಕ್ಕಳಿಗೂ ಆಟ ಬೊಕ್ಕುಳಾಗ್ಯದ. ಯಾಕಂದ್ರೆ ಹೇಳಲ್ ಕೇಳಲ್ದೇ ಹೊರಗೆ ಹೋಗೋದು ಅದು ಮಾಡೋದು ನಡೆದಿತ್ತು. ಇನ್ನು ಇಲ್ಲಿ ಬಂದು ನಾನು ಎದ್ದ ಮೇಲೆ ಗೋಬಿ ಫುಲ್ ಗೋಬಿ ಇರ್ತದಲ್ವ, ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇನ್ನು ಅದು ಒಂದು ಸರ್ತಿ ಒಂದು ಬಾಯ್ಲ್ ಬರಪ್ಲೆ ಕುದಿಸ್ಕೊಂಡು ಇನ್ನು ಅದೆಲ್ಲ ನೀರು ಹೋಗಪ್ಲೆ ಸೋಸ್ಕೊಳಕ್ಕೆ ಇಟ್ಟೀನಿ. ಇನ್ನು ಇದಕ್ಕೆ ಏನೇನು ತರಕಾರಿ ಬೇಕಲ್ವ, ಉಳ್ಳಾಗಡ್ಡಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳತ್ತೀನಿ. ಇನ್ನು ಒಂದೆರಡು ಬಳಗಡ್ಡಿ ಹಂಗೆ ಕಟ್ ಮಾಡ್ಕೊಂಡೀನಿ. ಇನ್ನು ಕ್ಯಾಪ್ಸಿಕಮ್ ಇರ್ತದಲ್ವ, ಡಬ್ಬು ಮೆಣಸಿನ್ಕಾಯಿ, ಅದು ಕಟ್ ಮಾಡ್ಕೊಂಡೀನಿ. ಇನ್ನು ನೀರೆಲ್ಲ ಹೋಗಿದ ಮೇಲೆ ಇದಕ್ಕೆ ಒಂದು 2 ಚಮಚ ಮೈದಾ, 2 ಚಮಚ ಕಾರ್ನ್ಫ್ಲವರು, ಇನ್ನು ಉಪ್ಪು, ಅರಿಶಿಣ, ಖಾರ ಎಲ್ಲ ಹಾಕ್ಕೊಂಡು ಚೆಂದ ಅಂದ್ರೆ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನು ಫಸ್ಟ್ ನೀರೇನು ಹಾಕಲಾಗಿದ್ದೇವೆ, ಯಾಕಂದ್ರೆ ಆಲ್ರೆಡಿ ಒಂದು ಸರ್ತಿ ಬಾಯ್ಲ್ ಮಾಡಿದ್ದೇವಲ್ವ, ಅದ್ರೊಳಗೆ ಒಂದು ಸ್ವಲ್ಪ ನೀರು ಇರ್ತವೆ. ಹಾಗಾಗಿ ಇನ್ನು ಬೇಕಾದ್ರೆ ಫುಡ್ ಕಲರ್ ಭೀ ಹಾಕೋಬೋದು, ಬಟ್ ನಾ ಫುಡ್ ಕಲರ್ ಏನೂ ಹಾಕಿಲ್ಲ. ಖಾರ, ಉಪ್ಪು, ಅರಿಶಿಣ ಅಷ್ಟೇ ಹಾಕೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಎಲ್ಲ ಗೋಬಿಗೆ ಮೈದಾ ಮತ್ತು ಕಾರ್ನ್ಫ್ಲವರ್ ಆಗಪ್ಲೆ ಮತ್ತು ಮಸಾಲೆ ಎಲ್ಲ ಅಂದ್ರೆ ಖಾರ, ಉಪ್ಪು, ಅರಿಶಿಣ ಎಲ್ಲ ಹತ್ತಪ್ಲೆ ಮಾಡಿಕೊಂಡು ಇನ್ನು ಒಂದು ಒಂದು ಬಿಟ್ಕೊಂಡು ಎಣ್ಣೆಗೆ ಕರಿಬೇಕು. ಆ್ಯಕ್ಚುಲಿ ನಾನು ಮುಂಜಾನೆ ಉದ್ದಿನ ವಡೆ ಮಾಡೀನಲ್ವ, ಅದೇ ಎಣ್ಣೆ ಇತ್ತು, ಅದೇ ಎಣ್ಣೆಗೆ ನಾನು ಫ್ರೈ ಮಾಡ್ಕೊಳತ್ತೀನಿ. ಮುಂಜಾನೆ ಉದ್ದಿನ ವಡೆ ಮಾಡೀನಿ, ಹಾಗೆ ಮಧ್ಯಾಹ್ನ ಟೈಮಿಗೆ ನಾನು ಗೋಬಿ ಮಂಚೂರಿ ಮಾಡೀನಿ. ಇನ್ನು ಈವ್ನಿಂಗ್, ನೈಟ್, ಈವ್ನಿಂಗ್ ಇಲ್ಲ, ರಾತ್ರಿ ಟೈಮಿಗೆ ಇದು ಬಂದು ನಾನು 4 ಗಂಟೆ ಆಗಿತ್ತು ನಾವು ಗೋಬಿ ಮಂಚೂರಿ ತಿನ್ಲಕ್ಕ. ಮಾರ್ನಿಂಗ್ ನಾಷ್ಟನೇ 11 ಗಂಟೆಗೆ ತಿಂದೀವಿ, ಮಧ್ಯಾಹ್ನ ಊಟ 4ಕ್ಕೆ ಹಂಗೆ ಊಟ ಮಾಡಿದ್ದೇವೆ. ಇನ್ನು ನೈಟ್ ಡಿನ್ನರ್ ಏನು ಮಾಡೀನಪ್ಪ ಅಂದ್ರೆ ಆಲೂ ಪರಾಟ ಮಾಡೀನಿ. ಆ್ಯಕ್ಚುಲಿ ಅದು ಭೀ ಇದ್ರದ್ದು ಇದೇ ವ್ಲಾಗ್ನಾಗ ಕಂಟಿನ್ಯೂ ಮಾಡಬೇಕಿತ್ತು, ಫುಲ್ ಡೇ ವ್ಲಾಗ್ ಹಾಕ್ಬೇಕು ಅನ್ಕೊಂಡಿದ್ದೆ. ಬಟ್ ಏನಪ್ಪ ಅಂದ್ರೆ ಇದೇ ಆಲ್ಮೋಸ್ಟ್ ಆಲ್ ಲಾಂಗ್ ಆಯಿತು, ಹಾಗಾಗಿ ನೆಕ್ಸ್ಟ್ ವ್ಲಾಗ್ನಾಗ ಹಾಕ್ರಾಯ್ತು, ಇಲ್ಲ ಅದ್ರದ್ದೇ ಆಲೂ ಪರಾಟದೇ ಸಪ್ರೇಟ್ ವೀಡಿಯೋ ಹಾಕೋರು ಬರ್ತದೆ ಅಂತಂದು ಓನ್ಲಿ ಈ ವ್ಲಾಗ್ನಾಗ ಗೋಬಿ ಮಂಚೂರಿ ಮತ್ತು ಉದ್ದಿನ ವಡದಷ್ಟೇ ವ್ಲಾಗ್ ಹಾಕೀನಿ. ಇನ್ನು ಇಲ್ಲೇ ನಾನು ಬಂದು ಗೋಬಿ ಮಂಚೂರಿದು ಅಷ್ಟು ಫ್ರೈ ಎಷ್ಟು ಕನ ಮಾಡ್ಕೊಂಡಿದ್ದಲ್ವ ಅಷ್ಟು ಎಲ್ಲ ಫ್ರೈ ಮಾಡ್ಕೊಂಡೀನಿ ನಾನು. ಫ್ರೈ ಮಾಡಿಕೊಂಡು ಇನ್ನೊಂದು ಕಡೆ ಪ್ಯಾನ್ ಇಟ್ಕೊಂಡೀನಿ ಮಂಚೂರಿ ಬಗಾರ್ ಹಾಕ್ಲಕ್ಕ. ಇನ್ನು ಜೀರಿಗೆ, ಸಾಸ್ವೆ ಮತ್ತು ಬಳಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದಲ್ವ, ಆ ಬಳಗಡ್ಡೆ ಹಾಕೀನಿ. ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೀನಿ. ಖಾರ ಇದ್ರೆ ಹಾಕೋಬೋದು, ಮಕ್ಳು ಖಾರ ತಿಂಬಲ್ಲ ಅಂದ್ರೆ ನಮ್ಮಲ್ಲಿ ಹಸಿಮೆಣ್ಸಿನ್ಕಾಯಿ ನಾವು ಹಾಕಲಿ ಬಿಡಲಿ ಮಕ್ಕಳು ಕಂಪಲ್ಸರಿ ತೆಗ್ದಿಡ್ತಾರಂದ್ರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೀನಿ. ಇನ್ನು ಉಳ್ಳಾಗಡ್ಡಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೀನಿ. ಇನ್ನು ಇದು ಗಡಿಬಿಡಿದಾಗ ಅಂದ್ರೆ ಆಲ್ಮೋಸ್ಟ್ ಆಲ್ ರೆಡಿ ತಡ ಆಗ್ಯದ ಅಂತಂದು ಉಳ್ಳಾಗಡ್ಡಿ ಒಂದು ಹಂಗೆ ಬಿದ್ದಿತ್ತು, ಮತ್ತು ಅದು ಭೀ ಕಟ್ ಮಾಡಿ ಹಾಕ್ಕೊಂಡು ಇದಕ್ಕೆ ಕ್ಯಾಪ್ಸಿಕಮ್ ಇರ್ತಾವಲ್ವ, ಡಬ್ಬು ಮೆಣ್ಸಿನ್ಕಾಯಿ ಬರೀಕು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೀನಿ. ಚಂದ ಉಪ್ಪು ಮತ್ತು ಹಾಕ್ಕೊಂಡು ಚಂದ ಅದನ್ನ ಸಾಲ್ಟೆಡ್ ಮಾಡ್ಕೋಬೇಕಂದ್ರೆ ಪೂರ್ತಿ ಮೆತ್ತಗೆ ಮಾಡ್ಕೋಬಾರ್ದು, ಕುದಿಬೇಕು ಬಟ್ ಕ್ರಿಸ್ಪಿಯಾಗಿರಬೇಕು. ಆ ಥರ ಅಂದ್ರೆ ಸುಮ್ ಆ ಕಡೆ ಈ ಕಡೆ ಒಂದೆರಡು ಸರ್ತಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕಷ್ಟೇ ಉಳ್ಳಾಗಡ್ಡಿ ಕ್ಯಾಪ್ಸಿಕಮ್ಮು. ಪೂರ್ತಿ ಮೆತ್ತಗಾದ್ರೆ ಭೀ ಚಂದ ಆಗಲ್ಲ. ಹಾಗಾಗಿ ಇನ್ನು ಇದಕ್ಕೆ ನಾನು ಅರ್ಶಿಣ ಮತ್ತು ಖಾರ ಹಾಕೊಲತ್ತೀನಿ. ಒಂದು ಸ್ವಲ್ಪ ಖಾರ ಹಾಕ್ಲತ್ತೀನಿ, ಯಾಕಂದ್ರೆ ಸಾಸು ಅದೆಲ್ಲ ಹಾಕೋಬೇಕಲ್ವ, ಸಾಸ್ನಾಗ ಭೀ ಸ್ವಲ್ಪ ಸಾಲ್ಟ್ ಭೀ ಇರ್ತದೆ ಮತ್ತು ಖಾರ ಭೀ ಇರ್ತದೆ. ಹಾಗಾಗಿ ಸಾಸ್ ಹಾಕೊಲತ್ತೀನಿ.
ಹೇಳಿ.
ಒಂದು 3 ಚಮಚ 4 ಚಮಚ ಸಾಲ್ಟ್ ಇದು ಸಾಸ್ ಹಾಕ್ಕೊಂಡೀನಿ. ಇನ್ನು ಇದಕ್ಕೆ ಬಂದು ನಾವು ಕಾರ್ನ್ಫ್ಲವರ್ ಇರ್ತದಲ್ವ, ಕಾರ್ನ್ಫ್ಲವರು ನೀರಾಗ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು, ಅದ್ರ ನೀರು ಹಾಕೋಬೇಕು. ಇನ್ನು ಇದಕ್ಕೆ ಬಂದು ನಾನು ವೆನಿಗರು ಮತ್ತು ಸೋಯಾ ಸಾಸು ಏನೂ ಯೂಸ್ ಮಾಡ್ಲತ್ತಿಲ್ಲ. ಆ್ಯಕ್ಚುಲಿ ನಮ್ಮ ಮನ್ಯಾಗ ಇಲ್ಲ, ಹಾಗಾಗಿ ಯೂಸ್ ಮಾಡ್ಲತ್ತಿಲ್ಲ. ನಾನು ಪ್ರತಿ ಸಾರಿ ಅನ್ಕೋತೀನಿ ಸೋಯಾ ಸಾಸು ವೆನಿಗರ್ ತೊಗೋಬೇಕಂತ, ಬಟ್ ನಮ್ಮ ಮನೆಯವರು ಏನು ಮಾಡ್ತೀಯ, ಒಂದೆರಡು ಸರ್ತಿ ಏನೋ ಒಂದು ರೆಸಿಪಿ ಮಾಡ್ತಿ ಮತ್ತು ಅದು ವೇಸ್ಟೇ ಆಗೋಯ್ತಾವ ಅಂತ ಅಂದ ಸಲುವಾಗಿ ನಾವು ಒಟ್ಟು ತೊಗೊಂಡೇ ಇಲ್ಲ. ಆ್ಯಕ್ಚುಲಿ ಈ ಸರ್ತಿ ನೆಕ್ಸ್ಟ್ ಟೈಮ್ ಮಾರ್ಕೆಟ್ಗೆ ಹೋದ್ರೆ ಕಂಪಲ್ಸರಿ ತೊಗೋಬೇಕು. ಇನ್ನು ಈ ಕಡೆ ಸಾಸು ಅದೆಲ್ಲ ಚಂದ ಕುದ್ದಿದ ಮೇಲೆ ನಾನು ಅಂದಿನಲ್ವ ಕಾರ್ನ್ಫ್ಲವರ್ ನೀರು ಹಾಕಿನಿ, ಅಂದ್ರೆ ಕಾರ್ನ್ಫ್ಲವರ್ ಹಿಟ್ಟು ಕಲಸಿ ಹಾಕ್ಕೊಂಡೀನಿ. ಅದು ಚಂದ ಫ್ರೈ ಆಗಿದ್ಮೇಲೆ ಒಂದು ಸ್ವಲ್ಪ ಗಟ್ಟಿ ಆಗ ಕನ್ಸಿಸ್ಟೆಂಟಿ ಗಟ್ಟಿ ಆಗಲಕ್ಕೆ ಬಂತಲ್ವ, ಆವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಗೋಬಿ ಹಾಕೋಬೇಕು. ಆ್ಯಕ್ಚುಲಿ ಫ್ರೈ ಮಾಡಿದ ಗೋಬಿನೇ ಟೇಸ್ಟ್ ಹತ್ಲತ್ತಿತ್ತು. ಇನ್ನು ಅಂದ್ರೂ ಭೀ ಮತ್ತು ಇದಕ್ಕೆ ಬಗರ್ ಹಾಕೋರ ಮಂಚೂರಿಯನ್ ಆಯ್ತದಲ್ವ, ಹಾಗಾಗಿ ಇನ್ನು ಈ ಥರ ಈಗ ನಾನು ಮಾಡಿದ್ದು ಒಂದೆರಡು ಪ್ಲೇಟ್ ಆಗ್ಯದ ಅಂತ ತಿಳ್ಕೊರಿ.
ರೀ ಏ ಜಾನು.
ಇದು ನಾನು ಹೊರಗೆ ಹೋಗಿ ತಿಂದ್ರಂದ್ರೆ 45-50 ರುಪೀಸ್ಗೆ ಒಂದು ಪ್ಲೇಟು. ಬಟ್ ನಾವು ಮನ್ಯಾಗ ಒಂದು 20-30 ರೂಪಾಯಿ ಗೋಬಿ ತಂದು ಮನ್ಯಾಗ ಮಾಡ್ರೆ ಫುಲ್ಲು ಏನಂತಾರೆ ಮನೆ ಮಂದಿ ತಿನ್ಬೋದು. ಹಾಗಾಗಿ ನಾನು ಇಲ್ಲಿ ಗೋಬಿ ಮಂಚೂರಿ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಪ್ಲೇಟ್ನಾಗ ಸರ್ವ್ ಮಾಡೀನಿ. ನಾನು 4 ಮಂದಿ ಕುಂತು ಒಂದೇ ಪ್ಲೇಟ್ನಾಗ ತಿನ್ಬೇಕಂತಂದು. ಇನ್ನು ಇದಕ್ಕೆ ಕಾಂಬಿನೇಷನ್ನು ಉಳ್ಳಾಗಡ್ಡಿ ಉದ್ದುದ್ದು ಕೊಯ್ದು ಮತ್ತು ಒಂದು ನಿಂಬಿಕೆ ಕೊಯ್ದು ಇಟ್ಕೊಂಡಿದ್ದೇವೆ. ಇನ್ನು ಇಲ್ಲಿ ಬಂದು ನಾವು ಮೂಗರ್ ತಿಲ್ಲತ್ತಿದ್ದೇವೆ. ಆ್ಯಕ್ಚುಲಿ ನಾನು ಇದು ಮಾಡ್ಕೋತಾನೆ ನಮ್ಮ ಮನೆಯವ್ರಿಗೆ ಹೇಳ್ರಿ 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 ಅಂತಂದಿದ್ದ. ಹಾಗಾಗಿ ಅವ್ರು ಎದ್ದು ಫ್ರೆಶ್ ಅಪ್ ಆಲತ್ತಿರು. ಇನ್ನು ಫ್ರೆಶ್ ಅಪ್ ಆಗಿ ಬಂದ ಮೇಲೆ ಅವ್ರು ಭೀ ನಮ್ಮ ಕೂಡ ಕುಂತರು. ಅವರು ಆ್ಯಕ್ಚುಲಿ ನಮ್ಮ ಮನೆಯವರು ತಿಲ್ಲತ್ತಾರ, ಬಟ್ ಹೆಂಗಾಗ್ಯದ ಅಂತ ಹೇಳಂದ್ರೆ ಹೇಳಲಾಗಿರು. ಅವ್ರದ್ದು ರಿಯಾಕ್ಷನ್ ನೋಡಿರಿ, ಯಾವಾಗ ಭೀ ಅವ್ರು ಹೇಳೋದು ಒಂದೇ, ಇದು ಒಂದೇ ತಲೆ ಹಿಂಗೆ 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 ಅಗ್ಲಾಡಿಸ್ತಾರೆ. ನಮ್ಮ ಜಾನು ಭೀ ಬೈಲತ್ತಿಳು, ಇನ್ನು ನಾನು ಬೈಲತ್ತಿದ್ದ. ಯಾವಾಗ ನೋಡ್ರಾಯ್ತು ತಿಂತೀರಿ ಅಷ್ಟೇ, ಬಟ್ ಏನೂ ಹೇಳಲ್ಲ ಏನಿಲ್ಲ ಅಂತಂದು. ಯಾಕಂದ್ರೆ ಕೆಲವೊಬ್ರಿಗೆ ಏನಂತದಪ್ಪ ಅಂದ್ರೆ ನಾವು ಏನು ಭೀ ಹೆಣ್ಮಕ್ಳು ಏನರ ಮಾಡಿಕೊಟ್ರು ತಿಂದು ಗಂಡದಿರು ಹೊಗಳ್ಬೇಕಂತಿರ್ತದ. ಬಟ್ ನಮ್ಮ ಮನೆಯವರು ತಿಂತಾರೆ ಖರೆ, ಮತ್ತು ಅದಕ್ಕೆ ಏನು ಹೊಗಳೋದಿಲ್ಲ, ಏನು ಆಗ್ಯದಂತಿಲ್ಲ, ಅದಕ್ಕೆ ಟೇಸ್ಟ್ ಹೇಳೋದಿಲ್ಲ. ಇವು ಖಾರದಲ್ಲಿ ಉಪ್ಪು ಆಗ್ಯದ ಖಾರ ಆಗ್ಯದ ಅದು ಏನು ಬ್ಯಾಳಿದಾಗ ಏನು ಹೇಳೋದೇ ಇಲ್ಲ ಅವರು, ಅವರಾಗಿ ಅವರೇ ಮಾಡ್ತಾರೆ. ಇನ್ನು ಇದು ಬಂದು ನೈಟು ಆಲೂ ಪರೋಟ ಮಾಡೋದು ಅದೆಲ್ಲ ತಿಂದ ಮೇಲೆ ಮತ್ತು ಅಮ್ಮಗೆ ಹೋಮ್ವರ್ಕ್ ಅದು ಮಾಡಿಸಿ ಆಲೂ ಪರೋಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಇದು ಯಾವ ಥರ ಮಾಡಿನಂತ ಇದ್ರದ್ದೇ ಸಪ್ರೇಟ್ ರೆಸಿಪಿ ಹಾಕ್ತೀನಿ, ಯಾಕಂದ್ರೆ ಇದು ಫುಲ್ಲು ವ್ಲಾಗ್ ಆಯ್ತದ, ಫುಲ್ ಲೆಂತಿ ವ್ಲಾಗ್ ಆಯ್ತದ, ಅದ್ರ ಸಲುವಾಗಿ. ಇನ್ನು ಇಲ್ಲಿ ಬಂದು ನಮ್ಮ ಜಾನು ವೀಡಿಯೋ ಹೆಂಗೆ ತೆಗಿಬೇಕು ಹೆಂಗಿಲ್ಲ ಅಂತ ಹೇಳ್ಕೊಡ್ಲತ್ತಿಳು. ಆಲೂ ಪರೋಟ ಮಾಡ್ಲತ್ರ ಫಸ್ಟ್ ಸಣ್ಣದು ಮಾಡಿದೆ, ಯಾಕಂದ್ರೆ ಲೈಫ್ನಾಗೆ first time ಆಲೂ ಪರೋಟ ಮಾಡ್ಲತ್ತಿದ್ದ. ಹಾಗಾಗಿ ಒಂದು ಸ್ವಲ್ಪ ಸಣ್ಣದು ಮಾಡಿ ಹಿಂದಿನ ಸರಿ ನಾನು ಮಾಡ್ಕೊಲತ್ತೀನಿ ಆಲೂ ಪರೋಟ. ಇನ್ನು ಫಸ್ಟ್ ಬಂದು ನಾನು ಆಲೂ ಪರಾಟ ಮಾಡಿದ್ದು ಒಂದು ಸ್ವಲ್ಪ ಚೆಂದ ಆಗಲಿಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ಮಾಡ್ಬೇಕೇನೋ ಅಂತಂದು ದೊಡ್ಡ ದೊಡ್ಡ ಮಾಡ್ಲಕ್ಕಂತ ಸ್ವಲ್ಪ ಹಿಟ್ಟು ಭೀ ಜಾಸ್ತಿ ತೊಗೊಂಡಿನಿ, ಅದ್ರೊಳಗೆ ಆಲೂ ಸ್ಟಫಿಂಗ್ ಭೀ ಹೆಚ್ಚಿಗೆ ತೊಗೊಂಡಿದ್ದ. ಹಾಗಾಗಿ ಇನ್ನು ಹಿಂದಿನ ಸರಿ ಎಲ್ಲ ಚಂದ ಮಾಡೀನಿ. ಇನ್ನು ಇವತ್ತಿನ ಬ್ಲಾಗ್ ಎಲ್ಲ ನಿಮಗೆ ಇಷ್ಟ ಆಗ್ಯದ ಅನ್ಕೋತೀನಿ. Sunday vlog, no rice day ಇವತ್ತು ನಮ್ಮದು. ಇಷ್ಟ ಆದರೆ ಒಂದು ಲೈಕು, ಸಬ್ಸ್ಕ್ರೈಬು, ಹಾಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು.